ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಎಷ್ಟೋ ವೆರೈಟಿ ದೋಸೆಗಳನ್ನ ನೀವು ಟ್ರೈ ಮಾಡಿರ್ತೀರಿ. ಇವತ್ತು ನಾನು ಜೋಳದ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟು. ರವೆ ಅಕ್ಕಿ Dosa ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲಲ್ಲಿ 2 ಬಟ್ಲಾಗಷ್ಟು ಜೋಳವನ್ನು ತೊಗೊಂಡಿದ್ದೀನಿ ರೀ. ಇವು ಸ್ವಚ್ಛ ಮಾಡಿ ಇಟ್ಕೊಂಡಿರೋ ಜೋಳನೇ ಅದಾವೆ ರೀ. 2 ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಆ ಜೋಳವನ್ನು ತೊಳ್ಕೊತೀನಿ ರೀ. ಅದರಲ್ಲಿ ಇನ್ನೂ ಸ್ವಲ್ಪ ದೂಸೋದೇನ್ರ ಇದ್ರೆ ಹೋಗ್ತದೆ ನೋಡಿ. ಈಗ ಈ ನೀರನ್ನು ತೆಗಿತೀನಿ ರೀ. ನೋಡಿರಿ, ನೀರನ್ನು ತೆಗೆದಿದ್ದೀನಿ. ಈಗ ನಾನು ಇದಕ್ಕೆ ಬೇರೆ ನೀರನ್ನು ಹಾಕ್ತೀನಿ ನೋಡಿ. ಈಗ ಇದನ್ನು ನಾನು ಒಂದು 5 ಅವರ ನೆನೆಸ್ತೀನಿ ರೀ. ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ನಾನು 1/4 ಬಟ್ಲಾಗಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸ್ಪೂನಿಂದನೇ 2 ಸ್ಪೂನಾಗಷ್ಟು ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ ರೀ. ಹೆಸರು ಕಾಳು ಹಾಕಿದ್ರೂ ನಡೀತದೆ. ಒಂದು ಅರ್ಧ ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಅವಲಕ್ಕಿಯನ್ನು ಹಾಕಿದ್ದೀನಿ ರೀ. ಇವು ದಪ್ಪ ಅವಲಕ್ಕಿ ಇದಾವೆ, ತೆಳು ಅವಲಕ್ಕಿ ಏನಾದರೂ ಹಾಕ್ಬೋದು. 1 ಸ್ಪೂನಾಗಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಸ್ವಲ್ಪ ಫಸ್ಟ ಒಂದ್ಸಲ ನೀರನ್ನು ಹಾಕ್ಕೊಂಡು ಇದನ್ನು ವಾಶ್ ಮಾಡ್ಕೋತೀನಿ ರೀ. ನೋಡಿ, ಈಗ ಈ ನೀರನ್ನು ತೆಗಿತೀನಿ ರೀ. ಇದಕ್ಕೂ ಬೇರೆ ನೀರನ್ನು ಹಾಕ್ತೀನಿ ರೀ. ಇದನ್ನು 5 ಅವರ ನೆನೆಸಿ ತಗೋತೀನಿ ರೀ ನಾನು ಅದ್ರ ಜೊತೆನೆ. ಆಮೇಲೆ ನೋಡಿ, ಇದನ್ನು ನಾನು ಸಾಯಂಕಾಲ ಬೆಳಗ್ಗೆ ನೆನೆ ಹಾಕಿದ್ದೆ ರೀ. ನಾನು ಈಗ 11 ಗಂಟೆಗೆ ಅದು ಹಾಕಿದ್ದೆ. ಈಗ 6 ಗಂಟೆಗೆ ಸಂಜೆಗೆ ಇವು ಜೋಳ ಅದೆಲ್ಲನೂ ನೆಂದವ್ರಿ. ನೋಡಿರಿ, ಅದು ಪಾತ್ರೆ ಸಣ್ಣದಾಗಿತ್ತು, ಅದಕ್ಕೆ ಈ ಬೇಳೆ ಅದು ಏನು ಹಾಕಿದ್ದಲ್ರಿ ಅದನ್ನು ನಾನು ಈ ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ. ಇವನು ಚೆನ್ನಾಗಿ ನೆಂದವ್ರಿ. ನೋಡಿರಿ, ಈಗ ಇದ್ರೊಳಗಿನ ನೀರನ್ನು ಇನ್ನೊಂದು ಬಾರಿ ಹಾಕಿ ತೊಳೆದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ, ಈಗ ಇದನ್ನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಆ ನೆನೆಸಿಟ್ಕೊಂಡಿರುವಂಥ ಜೋಳವನ್ನು ಈಗ ಇದಕ್ಕೆ ಹಾಕೋತೀನಿ ರೀ. ನೋಡಿ, ಇದನ್ನು ಹಾಕ್ಕೊಂಡು ಏನು ಮಾಡ್ತೀನಿ, ಆ ಬೇಳೆ ಅವಲಕ್ಕಿ ಜೋಳ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕೋತೀನಿ ರೀ. ಇದನ್ನೀಗ ರುಬ್ಕೊಳ್ಳೋಣ ರೀ. ನೋಡಿ, ಇದನ್ನು ಈಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ ರೀ. ಇದಕ್ಕಿಂತ ನಾನು 6 ಗಂಟೆ ಕರೆದಿದ್ದೀನಿ ರೀ. ನೋಡಿ, ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ರೀ. ಇದನ್ನೊಂದು ಪಾತ್ರೆಗೆ ಹಾಕೋತೀನಿ. ನಾನು 6 ಗಂಟೆಗೆ ಈ ಹಿಟ್ಟನ್ನು ರುಬ್ಬಿ ತೊಗೊಂಡಿದ್ದೀನಿ. ಇದು ಫರ್ಮೆಂಟೇಷನ್ ಈಗ ಥಂಡಿ ಅದಂದ್ರೂ ಫರ್ಮೆಂಟೇಷನ್ ಆಗೇ ಆಗ್ತದೆ ರೀ ಹಿಟ್ಟು. ನೀವು ಇನ್ನೊಂದು ಸ್ವಲ್ಪ ಲೇಟ್ ಮಾಡ್ರೂ ನಡೀತದೆ, ಇಲ್ಲಾಂದ್ರೆ ಹಿಟ್ಟು ಜಾಸ್ತಿನೇ ಹುಳಿ ಬರ್ತದೆ ರೀ ಇದು.
ನೋಡಿ, ಎಲ್ಲವನ್ನು ನಾನು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಈಗ ಚಳಿ ಅದ, ಹಿಟ್ಟು ಉಬ್ಬಲ್ಲತ್ತೆ ಏನಿಲ್ಲ ರೀ. ಅದಕ್ಕೆ ನೀವು ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ರುಬ್ಕೊಂಡ್ರು ನಡೀತದೆ ರೀ. ನೋಡಿ, ಎಲ್ಲವನ್ನು ರುಬ್ಕೊಂಡು ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾನು ಮುಚ್ಚಿ ರಾತ್ರಿ ಇಡೀನೂ ಫರ್ಮೆಂಟೇಷನ್ ಆಗೋಕೆ ಬಿಡ್ತಾಯಿದ್ದೀನಿ. ನೋಡಿರಿ, ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ನೋಡಿ. ಇನ್ನೂ ಜಾಸ್ತಿ ಹುಳಿ ಬರಬಾರ್ದು ಅಂದ್ರೆ ನೀವೇನು ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿನೇ ರುಬ್ಬ್ರಿ. ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗ್ಯದ ರೀ ಇದು ಈಗ ಹಿಟ್ಟು. ಇದನ್ನೊಂದು ಸ್ವಲ್ಪನೇ ನಾನು ಈ ಪ್ಲೇಟನ್ನು ತಕ್ಕೋತೀನಿ ರೀ. ಈಗ ಒಂದು ಸ್ವಲ್ಪ ಹಿಟ್ಟನ್ನು ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇಷ್ಟು ಹಿಟ್ಟನ್ನು ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ ರೀ. ನೋಡಿ, ಇದೊಂದು ಸ್ವಲ್ಪ ಗಟ್ಟಿ ಅದ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಅದೆಲ್ಲ ಸೇರಿಸ್ಕೊಂಡು ನೀರನ್ನು ಸೇರಿಸ್ಕೊಂಡು ರೆಡಿ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗ ಸಕ್ಕರೆನ ಹಾಕ್ತೀನಿ ರೀ. Dosa ಕಲರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಒಮ್ಮೆ ಫಸ್ಟ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇದು ಗಟ್ಟಿ ಅನ್ಸಕತ್ತದ, ಇದಕ್ಕೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು, ಆ ರೀತಿ ನೋಡಿರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ. ನಾನು ದೋಸೆಯನ್ನು ಹಾಕಿ ತೋರಿಸ್ತೀನಿ. ನೋಡಿ, ಈ ರೀತಿ ಇರಲಿ ರೀ. ಆಲ್ರೆಡಿ ತವೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ, ತವೆನೂ ಕಾಯ್ದದ ರೀ. ಒಂದು ಸ್ವಲ್ಪ ನೀರಿನಿಂದ ಒರೆಸ್ತೀನಿ ರೀ ಇದನ್ನು. ನೋಡಿರಿ, ಈಗ Dosa ಹಾಕ್ತೀನಿ. ಜೋಳದಿಂದ ಮಾಡಿರುವ Dosa ಅಂತ ಹೇಳಿ ಗೊತ್ತನೇ ಆಗಲ್ಲ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಎಣ್ಣೆನೂ ಹಾಕ್ಬೋದು ರೀ. ಒಂದು ಸ್ವಲ್ಪ ಶೇಂಗಾ ಚಟ್ನಿನೂ ಹಾಕ್ತೀನಿ ರೀ. ನೋಡಿರಿ, ಕಲರ್ ನೋಡಿರಿ ತುಂಬಾ ಎಷ್ಟು ಚೆನ್ನಾಗಿ ಬಂದವ್ರಿ. ನೀವು ಸಾಫ್ಟ್ ಬೇಕಂದ್ರೆ ಸಾಫ್ಟನ್ನು ಮಾಡ್ಕೋಬೋದು, ಅಥವಾ ಕ್ರಿಸ್ಪಿ ದೋಸೆನೂ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಹೊತ್ತಿಟ್ಟರೆ ಲೋ ಫ್ಲೇಮ್ದಲ್ಲಿ ಇಟ್ಟರೆ ಇದು ಕ್ರಿಸ್ಪಿನೂ ಆಗ್ತದೆ ರೀ Dosa. ನೋಡಿ, ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ಇನ್ನೊಂದು ದೋಸೆನೂ ನಾನು ನಿಮಗೆ ಹಾಕಿ ತೋರಿಸ್ತೀನಿ ನೋಡಿರಿ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟು ಬೇಯಿಸ್ಕೊಂಡು ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿನೂ ಮಾಡ್ಕೋಬೋದು, ಸಾಫ್ಟೂ ಮಾಡ್ಕೋಬೋದು. ನೋಡಿ, ನಾನು ನಿಮಗೆ ಎರಡು ದೋಸೆನ ಹಾಕಿ ತೋರಿಸಿದ್ದೀನಿ. ನೋಡಿರಿ, ಈ Dosa ಅಂತೂ ತುಂಬಾ ಕ್ರಿಸ್ಪಿಯಾಗಿದೆ, ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಜೋಳದ Dosa ರೆಡಿಯಾಗ್ಯಾವ. ನಾನು ಎರಡು ಜೋಳದ ದೋಸೆಯನ್ನು ಮಾಡಿ ತೋರಿಸಿದ್ದೀನಿ ರೀ ನಿಮಗೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸಾಫ್ಟೂ ಇರ್ತದೆ, ಕ್ರಿಸ್ಪಿನೂ ಇರ್ತದೆ, ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ.
ಆದರೆ ಇದು ಹಿಟ್ಟು ತುಂಬಾ ಹುಳಿ ಬರಬಾರ್ದಂದ್ರೆ ನೀವು ಸ್ವಲ್ಪ ಲೇಟ್ ಮಾಡಿನೇ ರುಬ್ಬ್ರಿ. ಭಾಳ ಬೇಗನೆ ರುಬ್ಬಿಟ್ರೆ ತುಂಬಾ ಹುಳಿ ಬಂದು ತುಂಬ ಫರ್ಮೆಂಟೇಷನ್ ಆಗಿರ್ತದೆ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಅಕ್ಕಿ Dosa ತಿಂದು ಬೋರ್ ಆಗಿತ್ತಂದ್ರೆ ಈ ರೀತಿ ಜೋಳದ ದೋಸೆಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಮತ್ತು ಜೋಳದ Dosa ಅಂತ ಹೇಳಿ ಗೊತ್ತೂ ಆಗಲ್ಲ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.